ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಎಣ್ಣೆ ಬದನೆಕಾಯಿ ಮತ್ತು ಅಕ್ಕಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಸೊ ನಮ್ಮ ಸ್ಟೈಲಲ್ಲಿ ಯಾವ ಥರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆ ಇವಾಗ ನಾನು ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಕಪ್, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆ ಬೀಜವನ್ನು ಹುರ್ಕೋತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಒಂದು 3/4% ಚೆನ್ನಾಗಿ ಹುರಿದಿದ ನಂತರ ಒಂದಷ್ಟು ಸಾಂಬಾರು ಈರುಳ್ಳಿ, ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿ, 1-2 ಇಂಚು ಶುಂಠಿಯನ್ನು ಹಾಕ್ಕೊಂಡು ಅದ್ರ ಜೊತೆಯಲ್ಲಿ 2 ಲವಂಗ, 1-2 ಚಕ್ಕೆ ಪೀಸಸ್ನ ಹಾಕ್ಬಿಟ್ಟು ಒಂದು ಅರ್ಧದಷ್ಟು ಫ್ರೈ ಮಾಡ್ಕೋಬೇಕು. ಆ ನಂತರ ಒಂದಷ್ಟು ಗೋಡಂಬಿಗಳು, 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಹಾಗೆಯೇ 1-2 ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿಯನ್ನು ತಗೋತಾ ಇದ್ದೀನಿ. ಹಾಗೆಯೇ 1-2 ಟೊಮೆಟೊ, ಅಂದರೆ ಇದು ಸಿಹಿ ಟೊಮೆಟೊ, ಹುಳಿ ಟೊಮೆಟೊ ಅಂದರೆ ಒಂದನ್ನು ಹಾಕ್ಕೊಳ್ಳಿ ಸಾಕಾಗತ್ತೆ. ಇದನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಸ್ವಲ್ಪ ಒಂದು 3/4% ಚೆನ್ನಾಗಿ ಇದೆಲ್ಲ ಕೂಡ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಮಸಾಲ ಅನ್ನೋದು. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ, ಹಾಗೆ 1 ಸ್ಪೂನು ಧನಿಯಾ ಪುಡಿ, ಹಾಗೆ 1 ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಖಾರಕ್ಕೆ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಯಾವುದು ಯೂಸ್ ಮಾಡಿಲ್ಲ, ಬರೀ ಅಚ್ಚ ಖಾರದ ಪುಡಿಯನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ, ಅದೇ ಬಿಸಿನಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕು. ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋ ತನಕನೂ ಬಿಡಬೇಕಾಗತ್ತೆ. ನಾನಿಲ್ಲಿ ರೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತ ಇಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ರೊಟ್ಟಿಗಾದರೆ ಇಷ್ಟು ಕರೆಕ್ಟ್ ಆಗುತ್ತೆ ಗ್ರೇವಿ. ಸೊ ಇವಾಗ ತಣ್ಣಗಾಗೋವರೆಗೂ ಬಿಟ್ಟ ನಂತರ ಒಂದು ಮಿಕ್ಸಿ ಜಾರ್ಗೆ ಇದೆಲ್ಲ ಕೂಡ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇವಾಗಲೇ ನೋಡ್ಕೋಬೇಕು ರುಚಿಗೆ ಎಷ್ಟು ಬೇಕೋ ಉಪ್ಪನ್ನು ಆ್ಯಡ್ ಮಾಡಿ. ಬೆಲ್ಲ ಬೇಕಂದರೆ ಬೆಲ್ಲ 1 ಇಂಚ್ ಬೆಲ್ಲವನ್ನು ಹಾಕ್ಕೊಳ್ಳಿ, ಆಪ್ಷನಲ್ಲು. ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ ಬೆಲ್ಲವನ್ನು, ಬಟ್ ಬೆಲ್ಲ ಕೂಡ ಹಾಕ್ಕೋತಾರೆ. ಅದು ಹಾಕಿದ ನಂತರ ಚೆನ್ನಾಗಿ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ಈ ಕಡಲೆ ಬೀಜ ಎಲ್ಲ ಹುರಿದಿರ್ತೀವಲ್ವ, ಅದು ಬೇಗ ನುಣ್ಣಗಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ 1-2 ಸ್ಪೂನ್ ನೀರು ಹಾಕಿ ರುಬ್ಕೊಂಡ್ರೆ ಸಾಕು. ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಕಡಲೆ ಬೀಜ ಎಲ್ಲ ನುಣ್ಣಗಾಗೋದಿಲ್ಲ. ಹಾಗಾಗಿ ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ಕಲ್ಲುಪ್ಪು ಮತ್ತು ಒಂದೇ ಒಂದು ಸ್ಪೂನಷ್ಟು ಹಸಿ ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕಟ್ ಮಾಡಿಬಿಟ್ಟು ಬದನೆಕಾಯನ್ನು ಹಾಕಿದ್ದೀನಿ. ಸೊ ಈ ಥರ ಹಾಕೋದ್ರಿಂದ ಅದು ಏನು ಕಪ್ಪು ಕಪ್ಪಗಾಗುತ್ತಲ್ಲ ಅದೆಲ್ಲ ಕೂಡ ಆಗೋದಿಲ್ಲ. ಆಮೇಲೆ ಬೇಯ್ಕೊಳ್ಳುವಾಗನೂ ಕೂಡ ಒಳಗೆಲ್ಲ ಗಟ್ಟಿ ಗಟ್ಟಿ ಆಗತ್ತೆ ಬದನೆಕಾಯಿ ಎಣ್ಗಾಯಿ ಮಾಡುವಾಗ. ಸೊ ಆ ಥರ ಆಗೋದಿಲ್ಲ. ಹಾಗಾಗಿ ಹಸಿ ರಾಗಿ ಹಿಟ್ಟು ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಅದರಲ್ಲಿ ಬಿಟ್ಟಿದ್ದೆ. ಆ ನಂತರ ತಗೊಳ್ಳುವಾಗ ಈ ಎಣ್ಗಾಯಿ ಪಲ್ಯಕ್ಕೆ ತಗೊಳ್ಳುವಾಗ ಸ್ವಲ್ಪ ಬೀಜ ಇರಬಾರ್ದು ಅದರಲ್ಲಿ. ಈ ಥರ ಬದನೆಕಾಯಿ ಇಲ್ಲ ಕಪ್ಪು ಬದನೆಕಾಯಿ ಯಾವ್ದು ಕೂಡ ತೊಗೋಬೋದು, ಆದರೆ ಬೀಜಗಳು ಇರಬಾರ್ದು. ಎಳೆ ಬದನೆಕಾಯಿ ಇದ್ದರೆ ಬೆಣ್ಣೆ ಥರ ಬರುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ ಎಣ್ಗಾಯ್ದು ಪಲ್ಯ. ಹಾಗಾಗಿ ನೋಡಿಬಿಟ್ಟು ತಗೊಳ್ಳಿ ತಗೊಳ್ಳುವಾಗ. ಮತ್ತು ಇಲ್ಲಿ ಬದನೆಕಾಯಿನ ನಾನು ತೊಟ್ಟು ಸಮೇತ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಸ್ವಲ್ಪ ಒಂದು ಅರ್ಧ ತೊಟ್ಟನ್ನು ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಆನಂತರ ಸ್ಟಫಿಂಗ್ ಎಲ್ಲ ಕೂಡ ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ಈ ಥರ ಫಿಲ್ ಮಾಡ್ಕೊಂಡಿದ ನಂತರ ಒಂದು 20 ನಿಮಿಷದವರೆಗೂ ಹಾಗೇನೆ ಅದು ನೆನೆಲಿಕ್ಕೆ ಬಿಡಬೇಕು. ಸೊ ಒಂದು 20 ನಿಮಿಷ ತನಕ ಬಿಟ್ಟರೆ ಚೆನ್ನಾಗಿ ಮಸಾಲ ಇಟ್ಕೊಳ್ಳುತ್ತೆ. ಆನಂತರ ಒಂದು 20 ನಿಮಿಷ ಆದಮೇಲೆ ಇವಾಗ ಅದೇ ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಬರೀ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಅದಾದಮೇಲೆ ಒಂದು ದಪ್ಪ ಗಾತ್ರದ ಈರುಳ್ಳಿ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡು ಹಾಕ್ಕೊಂಡು, ಒಂದು ಎಸಳು ಕರ್ಬೇವಿನ ಸೊಪ್ಪು, ಆನಂತರ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇವಾಗ ಒಂದೊಂದೇ ಬದನೆಕಾಯಿಯನ್ನು ಒಂದ್ರ ಮೇಲೆ ಒಂದು ಹಾಕಬಾರ್ದು. ಈ ರೀತಿ ಬಿಡಿ ಬಿಡಿಯಾಗಿ ಒಂದ್ರ ಪಕ್ಕದಲ್ಲಿ ಒಂದು, ಅದು ಬಾಣಲೆಗೆ ಸ್ವಲ್ಪ ಟಚ್ ಆಗಬೇಕು, ಕಡಾಯಿ ಏನಿದೆಲ್ವ ಅದಕ್ಕೆ ಟಚ್ ಆಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗಾಗಿ ಆ ನಂತರ ಒಂದು 5 ನಿಮಿಷ ಒಂದು ಪ್ಲೇಟ್ನ ಮುಚ್ಚಿ ಇಡಿ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಎಲ್ಲ ಕೂಡ ಈ ಥರ ತಿರುಗಿಸ್ಕೊಳ್ಳಿ ಒಂದೊಂದೇ ಒಂದೊಂದೇ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಬದನೆಕಾಯಿ ಅನ್ನೋದು ಎಣ್ಗಾಯ್ದು ರುಚಿ ಚೆನ್ನಾಗಿ ಬರುತ್ತೆ. ಮತ್ತೆ ಒಂದು 5 ನಿಮಿಷ ತಿರುಗಿಸಿದ ನಂತರ ಮತ್ತೆ ಒಂದು 5 ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಇದೇ ಥರ ಒಂದು 2 ಸರಿ ಫ್ರೈ ಮಾಡ್ಕೊಬೇಕು. ಆ ನಂತರನೇ ನಾವು ರುಬ್ಬಿರೋ ಮಸಾಲ ಎಲ್ಲ ಕೂಡ ಹಾಕ್ಕೋಬೇಕಾಗತ್ತೆ. ಬದನೆಕಾಯಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಇದನ್ನು ಅಗಲವಾಗಿರುವಂತಹ ಒಂದು ಪಾತ್ರೆನೋ ಅಥವಾ ಕಡಾಯಲ್ಲೋ ಕೂಡ ಮಾಡ್ಕೋಬೋದು. ಅಂದರೆ ಅಗಲವಾಗಿರುವಂಥದ್ದು ಬೇಕಾಗತ್ತೆ ಎಣ್ಗಾಯಿ ಪಲ್ಯಕ್ಕೆ. ಬದನೆಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ನಂತರ ಇವಾಗ ಮಸಾಲೆ ರುಬ್ಬಿರೋದೆಲ್ಲ ಮಿಕ್ಕಿತ್ತಲ್ವ ಅದೆಲ್ಲ ಕೂಡ ಹಾಕಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಾನು ರೊಟ್ಟಿಗೆ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಅಂದರೆ ನೀರು ಸಾರು ರೀತಿಯಲ್ಲಿ ಹಾಕಬಾರ್ದು, ಸ್ವಲ್ಪ ಮೀಡಿಯಮಾಗಿ ಹಾಕ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಆಗೋವರೆಗೂ ಬಿಟ್ಬಿಡಿ. ಅಂದರೆ ಬದನೆಕಾಯಿ ಚೆನ್ನಾಗಿ ಬೆಂದ್ಕೊಳ್ಬೇಕು, ಅಲ್ಲಿ ತನಕನೂ ಬಿಟ್ಬಿಡಿ. ಆನಂತರ ಇವಾಗ ಅಕ್ಕಿ ರೊಟ್ಟಿಯನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಅದು ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ಇಲ್ಲಿ 1 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 7 ರೊಟ್ಟಿಯಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಇದರಲ್ಲಿ ಒಂದು 7-8 ರೊಟ್ಟಿ ಆಗತ್ತೆ. ಈಗ ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಡಬೇಕು. ಇವಾಗ ಅದೇ ಬಿಸಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧದಷ್ಟು ತಣ್ಣಗಾಗಬೇಕು ಅಕ್ಕಿ ಹಿಟ್ಟು. ಏನು ನಾವು ಇದನ್ನು ಕಲಿಸ್ಕೊಂಡಿದ್ದೀವಲ್ಲ ಅದು ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಸ್ವಲ್ಪ ಬಿಸಿ ಬಿಸಿಯಾಗಿರತ್ತಲ್ವ, ಆವಾಗ ತಣ್ಣೀರಲ್ಲಿ ಕೈಯನ್ನು ಹೆಚ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈ ರೊಟ್ಟಿ ಮಾಡೋದಕ್ಕೆ ಹದ ಬರಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ನಾದಬೇಕು. ನಾದೋದ್ರಲ್ಲೇ ರೊಟ್ಟಿಗಳು ಚೆನ್ನಾಗಿ ಮೃದುವಾಗಿ ಉಬ್ಬಿ ಬರ್ತವೆ.
ಆಮೇಲೆ ಈ ಎಣ್ಗಾಯಿ ಪಲ್ಯಕ್ಕೆ ಬೆಸ್ಟ್ ಕಾಂಬಿನೇಷನ್ನು akki rotti ಮತ್ತು ಜೋಳದ ರೊಟ್ಟಿ. ಹಾಗಾಗಿ ನಾನಿಲ್ಲಿ ಅಕ್ಕಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಈ ಥರ ಚೆನ್ನಾಗಿ ನಾದಬೇಕು. ಒಂದು 5ರಿಂದ ಒಂದು 7 ನಿಮಿಷ ಚೆನ್ನಾಗಿ ನಾದಿದ ಮೇಲೆ ಈಗ ರೊಟ್ಟಿಯನ್ನು ಒಂದೊಂದಾಗೇ ತಟ್ಕೊಳ್ತಾ ಇದ್ದೀನಿ. ಮತ್ತು ಅದು ಏನು ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ಸೈಜಲ್ಲಿ ಸ್ವಲ್ಪ ತೊಗೊಂಡು ಈ ಥರ ಕಲ್ ಮೇಲೆ ಚೆನ್ನಾಗಿ ಮತ್ತೊಂದು ಸರಿ ತಣ್ಣೀರಲ್ಲಿ ಕೈ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರ್ತವೆ ರೊಟ್ಟಿಗಳು. ಇವಾಗ ಒಣ ಹಿಟ್ಟಲ್ಲಿ ಸ್ವಲ್ಪ ಇದನ್ನೆಲ್ಲ ಕೂಡ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಕಲ್ ಮೇಲೆ ಹಿಟ್ಟನ್ನು ಹಾಕ್ಕೊಂಡು ತಟ್ಕೋತಾ ಬನ್ನಿ. ನಿಮಗೆ ತೀರ ತಟ್ಟೋದಕ್ಕೆ ಕೈಯಲ್ಲಿ ಬರಲ್ಲ ಅಂತ ಹೇಳಿದರೆ, ಸುಮಾರು ಜನಕ್ಕೆ ಬರೋದಿಲ್ಲ, ರೊಟ್ಟಿಗಳು ಪರ್ಫೆಕ್ಟಾಗಿ ಬರೋದಿಲ್ಲ. ಒಂದು ಇದರಲ್ಲಿ ಮಾಡ್ಕೋಬೇಕಂತ ಹೇಳಿದ್ರೆ ಸ್ವಲ್ಪ ಕೈಯಲ್ಲಿ ತಟ್ಕೊಂಡಿದ ನಂತರ ನೀವು ಲಟ್ಟಣಿಗೆಯಿಂದ ಕೂಡ ಲಟ್ಟಿಸ್ಕೋಬೋದು. ಲೈಟಾಗಿ ನಿಧಾನಕ್ಕೆ ನಾವು ಚಪಾತಿ ಲಟ್ಟಿಸ್ತೀವಲ್ವ, ಹಾಗೆ ನಿಧಾನಕ್ಕೆ ಲಟ್ಟಿಸ್ಬೋದು. ಸ್ವಲ್ಪನೇ ಒಣ ಹಿಟ್ಟನ್ನು ಕೈಗೆ ಇದು ಮಾಡಿಕೊಂಡು ಇವಾಗ ರೊಟ್ಟಿಯನ್ನು ತಟ್ಕೋತಾ ಇದ್ದೀನಿ. ಆನಂತರ ಇವಾಗ ಬಾಣಲೆ ಚೆನ್ನಾಗಿ ಕಾದಿದೆ, ಹಂಚು ಚೆನ್ನಾಗಿ ಕಾದಿರಬೇಕು ರೊಟ್ಟಿಗೆ ಮಾಡೋದಕ್ಕೆ. ಹಂಚು ಚೆನ್ನಾಗಿ ಕಾದಿದ ಮೇಲೆ ಇವಾಗ ರೊಟ್ಟಿಯನ್ನು ಹಾಕ್ಕೊಂಡ್ಬಿಟ್ಟು ಒಂದೇ ಒಂದು ನಿಮಿಷ ಬಿಟ್ಟು ಆಮೇಲೆ ಒಂದು ಬಟ್ಟೆಯಿಂದ ತಣ್ಣೀರನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಅದು ಚಿಕ್ಕ ಚಿಕ್ಕದು ಗುಳ್ಳೆ ಥರ ಬರ್ತಾ ಇರುತ್ತೆ, ಬಬ್ಬಲ್ಸು. ಆವಾಗ ತಿರುಗ್ಸಾಕ್ಕೊಂಡು ಇವಾಗ ಒಂದು ಬಟ್ಟೆಯಿಂದ ಎಲ್ಲ ಕಡೆನೂ ಒತ್ತಿ ಒತ್ತಿ ಇದನ್ನು ರೊಟ್ಟಿಯನ್ನು ಸುಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ ರೊಟ್ಟಿಗಳು. ಇದೇ ಥರನೂ ಜೋಳದ ರೊಟ್ಟಿ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ಈ ಥರ ಬರತ್ತೆ ರೊಟ್ಟಿ, ಮತ್ತು ಮೆತ್ತಗೆ ಕೂಡ ಬರುತ್ತೆ. ಎಲ್ಲ ರೊಟ್ಟಿಗಳು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಇದು ಬದನೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಇವಾಗ ಸುಮಾರು ಒಂದು 15 ನಿಮಿಷದ ತನಕ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಟಿದ್ದೆ. ಚೆನ್ನಾಗಿ ಬಂದಿದೆ, ಬದನೆಕಾಯಿ ಎಲ್ಲ ಕೂಡ ಬೆಂದ್ಕೊಂಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿ ಅಂತ. ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸರಿ ನೀವು ಕೂಡ ಮಾಡಿ ನೋಡಿ. ಇದನ್ನು ಕುಷ್ಕ ರೈಸ್ಗೆ ಅಥವಾ ಮಾಮೂಲಿ ಅನ್ನಕ್ಕೆ, ಇಲ್ಲ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ, ಇದು ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ರುಚಿಯಾಗಿರುತ್ತೆ. ಒಂದ್ಸರಿ ನೀವು ಈ ಥರ ಟ್ರೈ ಮಾಡಿ ನೋಡಿ. ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ಇವತ್ತು ಶೇರ್ ಮಾಡಿದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ಏನಾದರೂ ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.